ನಮಸ್ತೆ ಗೆಳೆಯರೆ, welcome to SPARDHA DEEPA YouTube channel. ವೀಕ್ಷಕರೇ, ಭಾರತೀಯ ಅಂಚೆ ಇಲಾಖೆ ಕರ್ನಾಟಕ ವೃತ್ತದಲ್ಲಿ ಖಾಲಿರ್ತಕ್ಕಂತಹ ಹುದ್ದೆಗಳ ಭರ್ತಿಗೆ ಅರ್ಜಿಗಳನ್ನು ಆಹ್ವಾನಿಸಲಾಗಿರುತ್ತೆ. ಈ ನೇಮಕಾತಿ ಕುರಿತಂತೆ ಸಂಪೂರ್ಣ ವಿವರವನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ವಿಡಿಯೋವನ್ನು ಕೊನೆವರೆಗೂ ವೀಕ್ಷಣೆ ಮಾಡಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇದೇ ಮೊದಲ ಬಾರಿಗೆ ನೀವು ನಮ್ಮ ಚಾನಲ್ನ ವಾಚ್ ಮಾಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಗೆಳೆಯರೆ, Department of Post Mail Motor Service ಬೆಂಗಳೂರಿನ ವತಿಯಿಂದ staff car driver group C ಹುದ್ದೆಗಳ ಭರ್ತಿಗೆ ಅರ್ಜಿಗಳನ್ನು ಕರೆಯಲಾಗಿರುತ್ತೆ. ಇಲ್ಲಿ ವೇತನ ಶ್ರೇಣಿ 19,900 ರೂಪಾಯಿಂದ 63,200 ರೂಪಾಯಿವರೆಗೂ ಕೂಡ ಇರುತ್ತೆ. ಇದು ಕಾಯಂ ಹುದ್ದೆಗಳ ಭರ್ತಿಯಾಗಿರುತ್ತೆ. ಕರ್ನಾಟಕದ ವಿವಿಧ ಜಿಲ್ಲೆಗಳಲ್ಲಿ, ಅಂದರೆ ಡಿವಿಷನ್ ಅಥವಾ ಯೂನಿಟ್ಗಳಲ್ಲಿ ಖಾಲಿ ಇರ್ತಕ್ಕಂಥ ಹುದ್ದೆಗಳು. ಅದರಲ್ಲಿ ಚಿಕ್ಕೋಡಿಯಲ್ಲಿ ಒಂದು ಪೋಸ್ಟ್ ಇದೆ, ಕಲಬುರಗಿಯಲ್ಲಿ ಒಂದು ಪೋಸ್ಟ್ ಇದೆ, ಹಾವೇರಿಯಲ್ಲಿ ಒಂದು ಪೋಸ್ಟ್ ಇದೆ, ಕಾರವಾರದಲ್ಲಿ ಒಂದು ಪೋಸ್ಟ್ ಇದೆ. ಹಾಗೆ MMS Bengaluru ಅಲ್ಲಿ 15 ಹುದ್ದೆಗಳು ಇದೆ. ಮಂಡ್ಯ, ಮೈಸೂರು, ಮಂಡ್ಯದಲ್ಲಿ ಒಂದು ಪೋಸ್ಟು, ಮೈಸೂರಿನಲ್ಲಿ ಮೂರು ಪೋಸ್ಟ್ ಇದೆ. ಇನ್ನು ಪುತ್ತೂರು, ಶಿವಮೊಗ್ಗ, ಉಡುಪಿ ಮತ್ತು ಕೋಲಾರ ತಲಾ ಒಂದೊಂದು ಪೋಸ್ಟ್ಗಳು ಖಾಲಿ ಇರುವಂಥದ್ದು. ಇಲ್ಲಿ ಒಟ್ಟು ಹುದ್ದೆಗಳ ಸಂಖ್ಯೆ ಬಂದ್ಬಿಟ್ಟು 27 ಹುದ್ದೆಗಳನ್ನು ತೋರಿಸಲಾಗಿರುತ್ತೆ. ಇದಕ್ಕೆ ಎಲಿಜಿಬಿಲಿಟಿ ಏನಿರಬೇಕು ಅನ್ನುವಂಥದ್ದನ್ನು ನೋಡೋದಾದರೆ, ಇಲ್ಲಿ 18ರಿಂದ 27 ವರ್ಷ ವಯೋಮಿತಿಯ ಒಳಗಿರಬೇಕಾಗತ್ತೆ. SC STಗೆ 5 ವರ್ಷ, OBC ವರ್ಗದವರಿಗೆ 3 ವರ್ಷ ಗರಿಷ್ಠ ವಯೋಮಿತಿಯಲ್ಲಿ ಸಡಿಲಿಕೆ ಸಿಗುತ್ತೆ. ಇನ್ನು ಎಜುಕೇಷನ್ ನೋಡೋದಾದರೆ, ಇಲ್ಲಿ ವ್ಯಾಲಿಡ್ ಆಗಿರ್ತಕ್ಕಂಥ ಡ್ರೈವಿಂಗ್ ಲೈಸೆನ್ಸನ್ನು ಹೊಂದಿರಬೇಕು. ಅದು ಲೈಟ್ ಮತ್ತು ಹೆವಿ ಮೋಟಾರ್ ವೆಹಿಕಲ್ದು. ಹಾಗೆ ಮೋಟಾರ್ ಮೆಕ್ಯಾನಿಸಮ್ನ ಜ್ಞಾನ ಇರಬೇಕಾಗತ್ತೆ. ಹಾಗೆ 10ನೇ ತರಗತಿ ಉತ್ತೀರ್ಣ ಹೊಂದಿರಬೇಕಾಗತ್ತೆ. ಅಪ್ಲಿಕೇಶನನ್ನು ಸಬ್ಮಿಷನ್ ಮಾಡ್ತಕ್ಕಂಥ ವಿಧಾನ, ಅಪ್ಲಿಕೇಶನ್ ಫಾರ್ಮೇಟನ್ನು ಬಿಡುಗಡೆ ಮಾಡಲಾಗಿರುತ್ತೆ. ಅದನ್ನು ಪ್ರಿಂಟೌಟ್ ತೆಗೆದುಕೊಂಡು ಭರ್ತಿ ಮಾಡಿ, ಅಗತ್ಯ ಡಾಕ್ಯುಮೆಂಟ್ಸ್ಗಳನ್ನು ಅಟ್ಯಾಚ್ ಮಾಡಿ, "Application for the post of staff car driver" ಅಂತೇಳಿ ಎನ್ವಲಪ್ ಕವರ್ ಮೇಲೆ ಬರೆದು, ಅದನ್ನು MMS Bengaluru ವಿಳಾಸಕ್ಕೆ ಸ್ಪೀಡ್ ಪೋಸ್ಟ್ ಅಥವಾ ರಿಜಿಸ್ಟರ್ ಪೋಸ್ಟ್ ಮೂಲಕ ನೀವು ಪೋಸ್ಟ್ ಮಾಡಬೇಕಾಗತ್ತೆ. ಪೋಸ್ಟ್ ಮಾಡಬೇಕಾಗಿರ್ತಕ್ಕಂಥ ವಿಳಾಸ The Manager, Mail Motor Service, Bengaluru 560001. So ಈ ಒಂದು ಪೋಸ್ಟನ್ನು ದಿನಾಂಕ 14/5/2024ರ ಒಳಗೆ ರೀಚ್ ಆಗುವಂತೆ ಪೋಸ್ಟ್ ಮಾಡಬೇಕಾಗುತ್ತೆ. ಗೆಳೆಯರೆ, ಹೆಚ್ಚಿನ ವಿವರಗಳಿಗಾಗಿ www.indiapost.gov.in ವೆಬ್ಸೈಟ್ಗೆ ವಿಸಿಟ್ ಮಾಡ್ಬೋದು. ಹಾಗೆ ಇದರ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕೂಡ ಇರುತ್ತೆ. ಇದು ಗೆಳೆಯರೆ, ಕರ್ನಾಟಕ ಪೋಸ್ಟ್ ಡಿಪಾರ್ಟ್ಮೆಂಟಲ್ಲಿ ಖಾಲಿರ್ತಕ್ಕಂಥ ಹುದ್ದೆಗಳ ನೇಮಕಾತಿ ಕುರಿತಾದಂಥ ಮಾಹಿತಿಯಾಗಿದೆ. ಇದೇ ರೀತಿಯ ಮತ್ತೊಂದು ಜಾಬ್ ಅಪ್ಡೇಟ್ನೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.